ಹೈ ಬಿ ಪಿ ಅನ್ನೋದನ್ನ ನಾವು ಯಾವಾಗ ಕನ್ಸಿಡರ್ ಮಾಡ್ತೀವಿ?
Hypertension ಸ್ಟೇಜಸಲ್ಲಿ ಡಿವೈಡ್ ಮಾಡ್ತಿದ್ರು. ಸ್ಟೇಜ್ ಟೂ ಅಂದರೆ ಒನ್ ಸಿಕ್ಸ್ಟಿ ಎಬೋವ್ ಆ್ಯಂಡ್ ಕೆಳಗಡೆದು ಹಂಡ್ರೆಡ್ ಎಬೋವ್. ಒಂದು ಪರ್ಸನ್ಗೆ ಈ ಎಲಿವೇಟೆಡ್ ಬಿ ಪಿ ರೇಂಜಲ್ಲಿ ಇದ್ದಾಗ ಅವರಲ್ಲಿ ನಾವು ಟ್ರೀಟ್ಮೆಂಟ್ ಬೇಕು ಅಂತ ಹೇಳಲ್ಲ, ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡ್ರೆ ಅವ್ರ ಬಿ ಪಿನ ನಾರ್ಮಲ್ ರೇಂಜಲ್ಲಿ ಇಟ್ಕೋಬೋದು.
ನಮಸ್ಕಾರ ವೀಕ್ಷಕರೇ, Samyukta Karnataka ದ ನಮ್ಮ ಡಾಕ್ಟರ್ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. Hypertension ಬಗ್ಗೆ ನಾವಿವತ್ತು ಮಾತಾಡ್ತಾ ಇದ್ದೀವಿ. ಈ ಈ ಮಾಹಿತಿಯನ್ನು ನೀಡಲಿಕ್ಕೆ ನಮ್ಮೊಂದಿಗಿದ್ದಾರೆ ಫೋರ್ಟಿಸ್ ಆಸ್ಪತ್ರೆಯ ಖ್ಯಾತ ಡಾಕ್ಟರ್ ಎಚ್ ಜಿ ಗೌತಮ್ ಅವರು. ಸರ್, ಇವಾಗ ನಾವು ಹಿಂದಿನ ಸಂಚಿಕೆಯಲ್ಲಿ ಮಾತಾಡಿದ್ವಿ ಬಿ ಪಿ ಅಥವಾ ಹೈ ಬಿ ಪಿ ಅಂದರೆ ಏನು ಅಂತ. ಅಂದರೆ ಹೈ ಬಿ ಪಿ ಅನ್ನೋದನ್ನು ನಾವು ಯಾವಾಗ ಕನ್ಸಿಡರ್ ಮಾಡ್ತೀವಿ, ಅದು ಅಂದರೆ ಗಂಭೀರ ಆಗಿದೆ ಅನ್ನೋದನ್ನು ನಾವು ಯಾವಾಗ ತಿಳ್ಕೊಬಹುದು ಅಂತ?
ಸಿ ಮೊದಲೆಲ್ಲ ಏನಿತ್ತು ಅಂದರೆ Hypertension ಅಂದರೆ Hypertension ಸ್ಟೇಜಸಲ್ಲಿ ಡಿವೈಡ್ ಮಾಡ್ತಿದ್ರು. ಮೊತ್ತ ಮೊದಲಿಗೆ Hypertension ಅಂದರೆ ಬಿ ಪಿ ಯಾವಾಗ one forty by ninety M M H G, ಅಂದರೆ ಮೇಲ್ಗಡೆದು ಒನ್ ಫಾರ್ಟಿ, ಆಮೇಲೆ ಕೆಳಗಡೆ ನಾವು ಡಯಾಸ್ಟೋಲಿಕ್ ಬಿ ಪಿ ಅಂತೀವಿ, ಅದು ನೈಂಟಿ. ಸೊ ಯಾವಾಗ one forty by ninety cross ಆಗುತ್ತೆ ಆವಾಗ it is elevated ಅಥವಾ ಬಿ ಪಿ ಹೈ ಇದೆ ಅಂತ. ಸೊ ಮೊದಲು ಸ್ಟೇಜಸ್ ಆಫ್ Hypertension ಅಂತ ಇತ್ತು, ಸ್ಟೇಜ್ ಒನ್ ಸ್ಟೇಜ್ ಟು ಅಂತೆಲ್ಲ ಇತ್ತು. ಸ್ಟೇಜ್ ಒನ್ ಅಂದರೆ ಆ numerator systolic one forty to one fifty nine, denominator ninety to ninety nine. Stage two ಅಂದರೆ ಒನ್ ಸಿಕ್ಸ್ಟಿ ಎಬೋವ್ ಆ್ಯಂಡ್ ಕೆಳಗಡೆದು ಹಂಡ್ರೆಡ್ ಎಬೋವ್. ಸೊ ಅದು ಸ್ಟೇಜ್ ಟು Hypertension ಆಗುತ್ತೆ. ಇವಾಗ ಏನಂದರೆ is any B P more than one forty by ninety is dangerous. So ನಿಮಗೆ even one fifty by ninety ಇರಲಿ ಅಥವಾ ಒನ್ ಏಯ್ಟಿ ಬೈ ನೈಂಟಿ ಇರಲಿ, it's always ಡೇಂಜರಸ್ಸೇ. ಸೊ ಹಾಗಾಗಿ ಆ ಸ್ಟೇಜಸ್ನ ಕೆಲವು ಈಗ ಲೇಟೆಸ್ಟ್ ಯುರೋಪಿಯನ್ ಗೈಡ್ಲೈನ್ಸ್ ತೆಗೆದುಬಿಟ್ಟಿದ್ದಾರೆ. So anything above one forty by ninety is hypertension and treatment ಬೇಕು ಅಂತ.
ಹ್ಞೂ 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 Okay.
And normal B P ಅಂದರೆ ನಾನು ಹೇಳ್ದಂಗೆ ಒನ್ ಟ್ವೆಂಟಿ ಬೈ ಸೆವೆಂಟಿ ಕೆಳಗಡೆ ಇದ್ದರೆ ನಾರ್ಮಲ್. ಸೊ ಈಗ ಇನ್ ಬಿಟ್ವೀನ್ ಇದೆಯಲ್ಲ, ಈಗ Hypertension ಡಯಾಗ್ನೋಸಿಸ್ ಮತ್ತು ಈ ನಾರ್ಮಲ್ ಅಂದರೆ one twenty to one thirty nine, ಆಮೇಲೆ ಕೆಳಗಡೆದು seventy to eighty nine.
ಹ್ಞೂ ಹ್ಞೂ
So ಇದಕ್ಕೆ ನಾವು ಎಲಿವೇಟೆಡ್ ಬಿ ಪಿ ಅಂತ ಹೇಳ್ತೀವಿ. ಸೊ ಒಂದು ಪರ್ಸನ್ಗೆ ಈ ಎಲಿವೇಟೆಡ್ ಬಿ ಪಿ ರೇಂಜಲ್ಲಿ ಇದ್ದಾಗ ಅವರಲ್ಲಿ ನಾವು ಟ್ರೀಟ್ಮೆಂಟ್ ಬೇಕು ಅಂತ ಹೇಳಲ್ಲ, but they are the people ಫ್ಯೂಚರಲ್ಲಿ ಅವರು ಬಿ ಪಿ ಡೆವಲಪ್ ಆಗುತ್ತೆ.
ಹ್ಞೂ
ಸೊ ಹಾಗಾಗಿ ಯಾರಿಗಾರು ಈ ರೇಂಜಲ್ಲಿ ಇದ್ದರೆ ಅವರು ಅವರ ಲೈಫ್ ಸ್ಟೈಲ್ ಚೇಂಜಸ್ನ ಮಾಡ್ಕೋಬೇಕು.
ಹ್ಞೂ
ಏನು ಈಗ ಪ್ರಿಸಿಪಿಟೇಟಿಂಗ್ ಕಾಸಿಂಗ್ ತುಂಬ ಸ್ಟ್ರೆಸ್ ಇತ್ತು ಅಥವಾ ಅಥವಾ ಸ್ಮೋಕಿಂಗ್ ಅಥವಾ ಎಕ್ಸೆಸ್ ಆಲ್ಕೋಹಾಲ್ ಅಥವಾ ಫಿಸಿಕಲಿ ಇನ್ಆ್ಯಕ್ಟಿವ್, ಒಬೀಸು ಈ ಥರ ಎಲ್ಲ ಇದ್ದರೆ ಅದನ್ನೆಲ್ಲ ಕರೆಕ್ಟ್ ಮಾಡ್ಕೊಂಡ್ರೆ ಅವ್ರ ಬಿ ಪಿನ ನಾರ್ಮಲ್ ರೇಂಜಲ್ಲಿ ಇಟ್ಕೋಬೋದು. ಸೊ ಹಾಗೆ ಆಮೇಲೆ ಕೆಲವೊಮ್ಮೆ ಈ ಎಲಿವೇಟೆಡ್ ಬಿ ಪಿ ರೇಂಜಲ್ಲೂ ಬೇರೆ ರಿಸ್ಕ್ ಫ್ಯಾಕ್ಟರ್ಸ್ ಎಲ್ಲ ಇದ್ದರೆ ಅವರಲ್ಲಿನೂ ಕೆಲವೊಮ್ಮೆ ಮೆಡಿಕೇಷನ್ಸ್ ಬೇಕಾಗುತ್ತೆ.
ಹ್ಞೂ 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 ಓಕೆ
ಸೊ ಸೊ ಈ ಥರ ಗ್ರೂಪ್ಸ್ ಮಾಡಿದ್ದಾರೆ ಇವಾಗ Hypertension, ಅದ್ರ ತಕ್ಕಾಗೆ ಟ್ರೀಟ್ಮೆಂಟ್ ನೋಡ್ಕೋಬೇಕು.
ಹ್ಞೂ ಓಕೆ ಓಕೆ ಸೊ ನೋಡಿದ್ರಲ್ಲ ವೀಕ್ಷಕರೇ, ಹೈ ಬಿ ಪಿ ಅಂದರೆ ಎಷ್ಟು ರೇಂಜ್ ಏನಿದೆ, ಅದ್ರದ್ದು ಅದ್ರ ರೀಡಿಂಗ್ ಹೇಗಿರುತ್ತೆ ಅನ್ನೋದನ್ನು ಡಾಕ್ಟ್ರು ಬಹಳ ಸವಿವರವಾಗಿ ತಿಳಿಸ್ಕೊಟ್ಟಿದ್ದಾರೆ. ಮುಂದಿನ ಕಾರ್ಯಕ್ರಮದಲ್ಲಿ ಇನ್ನಷ್ಟು ಹೊಸ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಇರ್ತೇವೆ. ನಮಸ್ಕಾರ.
ನಮಸ್ತೆ.